ಹುಬ್ಬಳ್ಳಿಯಲ್ಲಿ ಕುಮಾರಿ ಅಂಜಲಿ ಅಂಬಿಗೇರ್ ಹಾಗೂ ನೇಹಾ ಹಿರೇಮಠ ಭೀಕರ ಹತ್ಯೆ ಖಂಡಿಸಿ ಬೀಳಗಿಯಲ್ಲಿ ಇಂದು ವಿವಿಧ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ಜರುಗಿದೆ. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭಗೊಂಡ ಪ್ರತಿಭಟನೆ ಬಸ್ಸು ನಿಲ್ದಾಣದ ಪಕ್ಕದಲ್ಲಿ ಮಾನವ ಸರಪಳಿ ಮಾಡಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನೇಹಾ ಹಿರೇಮಠ ಭೀಕರ ಹತ್ಯೆ ಮರೆಮಾಸುವುದರೊಳಗೆ ಮತ್ತೊಂದು ಹೆಣ್ಣು ಮಕ್ಕಳ ಹತ್ಯೆ ನಡೆದಿರುವುದು ಖಂಡಿಸಿ ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಹತ್ಯೆ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದು, ಇದರಿಂದ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿದೆ ಎಂದು ದೂರಿದರು. ಹೆಣ್ಣು ಮಕ್ಕಳ ಮೇಲಾಗ್ತಿರುವ ಲೈಂಗಿಕ ದೌರ್ಜನ್ಯ, ಕ್ರೌರ್ಯ, ದಬ್ಬಾಳಿಕೆಗಳಿಗೆ ಕಡಿವಾಣ ಹಾಕಲು ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಎಂದು ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಅಂಜಲಿ, ನೇಹಾ, ರುಕ್ಷಾನ, ಅನುಷಾ ಹತ್ಯೆಯಂತಹ ಪ್ರಕರಣಗಳು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಿದೆ. ಮಾಡಿದ ಕೂಡಲೇ ಹತ್ಯೆಗೈದ ಅಪರಾಧಿಗಳನ್ನ ಗಲ್ಲು ಶಿಕ್ಷೆಗೆ ಗುರಿ ಮಾಡಬೇಕು. ಜೊತೆಗೆ ನೊಂದ ಕುಟುಂಬಕ್ಕೆ ಕೂಡಲೇ ಪರಿಹಾರ ಒದಗಿಸಲು ಸರ್ಕಾರ ಮುಂದಾಗಬೇಕು ಅಂತ ಹಾಗೂ ಮುಂದೆ ಇಂತಹ ಪ್ರಕರಣಗಳು ಆಗದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು ಅಂತ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಗಿದೆ. ಈ ಸಂದರ್ಭದಲ್ಲಿ ಹಿರಿಯ ನ್ಯಾಯವಾದಿ ಎಂಆರ್ ಕೋಲ್ಕ, ರೈತ ಸಂಘದ ಹಿರಿಯ ಮುಖಂಡರು ಆದ ಸಿದ್ದಣ್ಣ ಬೆಳಗಾನೂರ್, ಪರಶುರಾಮ್ ಮಂಟೂರ, ರಾಜೇಂದ್ರ ಬಾರ್ಕೆರ, ವೀರೇಂದ್ರ ಶೀಲನಾಥ್ ವಿಜಿ ರೇವಡಿಗಾರ್, ಬಸವರಾಜ ಕುಮಚಗಿಮಠ, ಐಬಿ ಅಂಬಿಗೇರ್, ಶಿವಗಿರಿ ದಳವಾಯಿ, ಸಿದ್ದರಾಮಯ್ಯ ಮಠಪತಿ ಸೇರಿ ನೂರಾರು ಜನ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ರಸ್ತೆಯಲ್ಲಿ ಮಾನವ ಸರಪಳಿ ಮಾಡಿ ಪ್ರತಿಭಟನೆ ಮಾಡಿದ್ದರಿಂದ ಕೆಲ ಹೊತ್ತು ವಾಹನಗಳ ಸಂಚಾರ ತಟಸ್ಥಗೊಂಡು ದಾರಿ ಉದ್ದಕ್ಕೂ ವಾಹನಗಳ ಸಾಲು ಕಾಣುವಂತಾಯಿತು.
ಈ ರಾಜ್ಯವೇ ಬೆಚ್ಚಿ ಬಿದ್ದಿದೆ. ಹೆಣ್ಣಿನ ಮೇಲಾಗುತ್ತಿರುವ ಲೈಂಗಿಕ ದೌರ್ಜನ್ಯ, ಕ್ರೌರ್ಯ, ದಬ್ಬಾಳಿಕೆ ಕಡಿವಾಣ ಹಾಕುವಲ್ಲಿ ಸರ್ಕಾರ ವಿಫಲವಾಗಿದೆ.
ಆದ್ರೆ ಒಂದ್ ಕಡೆ ಅವ್ರ ಪ್ರಕರಣ ದಾಖಲು ಮಾಡ್ತಾರೆ, ಇನ್ನೊಂದ್ ಕಡೆ ಆ ಪೊಲೀಸ್ ಇಲಾಖೆಯನ್ನ ನಿಷ್ಕ್ರಿಯವಾಗಿ ಮಾಡಿ ಆ ರಾಜಕಾರಣಿಗಳು ಅವ್ರನ್ನ ರಕ್ಷಣೆ ಮಾಡುವಂತ ಕೆಲಸಗಳನ್ನು ಮಾಡ್ತಾರೆ. ಯಾಕಂದ್ರೆ ನಾನು ಒಂದೇ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಪೊಲೀಸ್ ಇಲಾಖೆಯನ್ನ ರಾಜಕಾರಣದಿಂದ ಹೊರಗೆ ತೆಗಿಬೇಕು. ಪೊಲೀಸ್ ಇಲಾಖೆ ರಾಜಕೀಯವಾಗಿ ಮುಕ್ತ ಆಗ್ಬೇಕು. ಆವಾಗ ಮಾತ್ರ ಈ ಕೊಲೆಗಡಕರಿಗೆ, ದರೋಡೆಕೋರರಿಗೆ, ಈ ಅತ್ಯಾಚಾರ ಮಾಡೋರಿಗೆ ಎಲ್ಲರಿಗೂ ಬುದ್ಧಿ ಕಲಿಸೋದಕ್ಕೆ ಯೋಗ್ಯವಾದಂತ ಕಾನೂನು ಬರ್ತೈತಿ. ಏನಾಗತೈತಿ, ಬಡವ್ರ ಮೇಲೆ ಯಾರು ಕಂಪ್ಲೇಂಟ್ ಕೊಟ್ರಂದ್ರೆ ಇಮಿಡಿಯೇಟ್ ತಗೊಂಡ್ಬರ್ತಾರೆ. ಅದೇ ಶ್ರೀಮಂತ ಇವತ್ತು ರಾಜಕಾರಣಿ ಯಾವನ ಮೇಲೆ FIR ಆಯ್ತು, ಅವನ ಮೇಲೆ ಏನೋ ಆದ್ರೂ ಚಾರ್ಜ್ ಶೀಟ್ ಆದ್ರೂ ಸಹಿತ ಅವನ ಅರೆಸ್ಟ್ ಮಾಡಂಗಿಲ್ಲ. ಯಾಕೆ? ಅವ ಪವರ್ನಲ್ಲಿ ಇರ್ತಾನೆ. ಅದು ಹೋಗ್ಬೇಕಂದ್ರೆ ನಾವು ಬರೀ ಸಂವಿಧಾನ ಸಂವಿಧಾನ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ಕೊಟ್ಟಾರ, ನಾವು ಪ್ರಜಾಪ್ರಭುತ್ವದೊಳಗೆ ಅದೀವಿ ಅಂತ ಹೇಳಿದ್ರೆ ಸಾಲಂಗಿಲ್ಲ. ಅದು ಆಚರಣೆ ಒಳಗೆ ಬರ್ಬೇಕು. ಆಚರಣೆ ಒಳಗೆ ಬರ್ಬೇಕು ಅಂತಂದ್ರೆ ಪ್ರತಿಯೊಬ್ಬರು ಎದ್ದು ನಿಂತ ನಮ್ಮ ಕಾನೂನಿನ ಅರಿವು ಏನು, ನಾವು ಏನ್ ಮಾಡಾಕತ್ತೀವಿ, ಯಾರನ್ನ ಯಾರ ನಿಯಂತ್ರಣ ಮಾಡಾಕತ್ತಾರ ಅನ್ನೋದನ್ನ ಅರ್ಥ ಮಾಡ್ಕೊಂಡ ಈ ಸಂದರ್ಭದೊಳಗ ಆ ಕಾನೂನು ಅಂತಕ್ಕಂಥದನ್ನ ಪಾಲನೆ ಎಲ್ಲರಿಗೂ ಒಂದೇ ಅನ್ನುವಂಥದ್ದು ಆಗ್ಬೇಕು.
ಆದ್ರೆ ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ಆ ನೇಹಾ ಹಿರೇಮಠ ಇರ್ಬೋದು.
ಅಂಜಲಿ ಇರ್ಬೋದು, ಆಮೇಲೆ ಸ್ನೇಹ ಇರ್ಬೋದು, ಕೊಡಗಿನ ಸ್ನೇಹ ಇರ್ಬೋದು, ಇವುಗಳನ್ನು ಎಲ್ಲ ನೋಡಿಸಿದ್ರೆ ನಾವು ಮಹಿಳೆಯರನ್ನ ಯಾವ ರೀತಿಯಿಂದ ಕಾಣ್ತೀವಿ ಅನ್ನೋಂಥದ್ದನ್ನ ನಾವೆಲ್ಲ ಗಮನಿಸಬೇಕಾಗಿದೆ.
ಕಾರಣಕ್ಕಾಗಿ ಜನರಲ್ಲಿ ಭಯ ಮತ್ತು ಭೀತಿ ಇಲ್ಲದ ವಾತಾವರಣ ನಿರ್ಮಾಣವಾಗಿದೆ. ನಾವೆಲ್ಲ ರಾಜ್ಯದಲ್ಲಿ ನೋಡ್ತಾ ಇದ್ದೀವಿ, ವಿದ್ಯಾರ್ಥಿನಿಯಾಗಿರುವಂತಹ ನೇಹಾ ಹಿರೇಮಠದ ಹತ್ಯೆಯನ್ನು ಖಂಡಿಸಿ ಪ್ರತಿಭಟನೆ ನಡೆದು ಕೇವಲ 15-20 ದಿನಗಳ ಮಧ್ಯದಲ್ಲಿ ಮತ್ತೆ ಅಂಜಲಿ ಅಂಬಿಗೇರವರ ಹತ್ಯೆ ಆಗಿದೆ. ಈ ರೀತಿ ಅಪರಾಧಿಗಳನ್ನ ಗುಂಡಾ ರಾಜ್ಯದಲ್ಲಿ ನಡೀತಿರುವಂತ ಮಹಿಳೆಯರ ಹತ್ಯಾಕಾಂಡವನ್ನ ಪ್ರತಿಭಟಿಸಿ ಬೀಳಗಿ ತಾಲೂಕಿನ ಗಂಗಾಮತದ ಸೀಮಾಭಿವೃದ್ಧಿ ಸಂಘ ಹಾಗೂ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಇವತ್ತು ಏನು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತಹ ಎಲ್ಲ ಸಮಾಜದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ರಾಜ್ಯದಲ್ಲಿ ನಡೀತಿರುವಂತಹ, ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಹಿಂದೆಂದೂ ನಡೆಯುತ್ತಿರುವಂತಹ ಹತ್ಯಾಕಾಂಡಗಳು ನಡೀತಾ ಇದ್ದಾವೆ. ಬಂಧುಗಳೇ, ನಾನೊಬ್ಬ ನ್ಯಾಯವಾದಿಯಾಗಿ ಹೇಳಿಕ್ಕೆ ಇಷ್ಟಪಡ್ತಿದ್ದೀನಿ. ಕೇವಲ 5 ತಿಂಗಳಲ್ಲಿ ಬೀಳಗಿ ತಾಲೂಕಿನಲ್ಲಿ 5 ಹತ್ಯೆಗಳಾಗಿದ್ದಾವೆ. 5 ಕೊಲೆ ಪ್ರಕರಣಗಳು ಬೀಳಗಿ ತಾಲೂಕಿನಲ್ಲಿ ದಾಖಲೆ ಕೇವಲ 5 ತಿಂಗಳಲ್ಲಿ.